ಈ ಊರಿನಲ್ಲಿ ಕೋಳಿ ಕೂಗಂಗಿಲ್ಲ, ಮಂಚ ಬಳಸಂಗಿಲ್ಲ, ಕುದುರೆ ಸವಾರಿ ನಡೆಯಂಗಿಲ್ಲ, ಮತ್ತು ಕುಂಬಾರರು ಮಡಿಕೆ ಕೂಡ ಮಾಡಂಗಿಲ್ಲ. ಅಂಥ ಸ್ಥಳಕ್ಕೆ ನಾವು ಇವತ್ತು ಕರ್ಕೊಂಡು ಹೊಂಟೀನಿ, ಬನ್ರಿ. ನಮಸ್ಕಾರ, ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, ಹೊಸಲಾಗಿ ಸ್ವಾಗತ. ಬನ್ರಿ, ಇವತ್ತು ನಾ ಕರ್ಕೊಂಡು ಹೊಂಟೀನಿ ಒಂದು ಅತಿ ಅದ್ಭುತವಾದ ಸ್ಥಳಕ್ಕೆ, ಅಲ್ಲಿ ಹೋಗಿ ಹೇಳ್ತೀನಂತ ಬನ್ರಿ.
ಫ್ರೆಂಡ್ಸ್, ಈಗ ಬಂದು ನೋಡ್ರಿ, ಈಗ ನಾವು ಮೈಲಾಪುರಿಗೆ ಬಂದು ಈಗ ಜಸ್ಟ್ ಬಂದೀವಿ. ನಾನು, ರವಿ ಮತ್ತು ಎಸ್ ಡಿ Kannadiga ಬಂದೀವಿ. ಬನ್ರಿ ಹೋಗೋಣ ಅಂತ. ಅದ್ರ ಬಗ್ಗೆ ಏನೇನು ಅದೆಲ್ಲ ಹಿಸ್ಟ್ರಿ ಎಲ್ಲ ಹೇಳ್ತೀವಂತ. ಕೊನೆಯವ್ರು ನೋಡ್ರಿ, ಯಾರಾದ್ರೂ ಹೊಸ್ದಾಗಿ ಬಂದಿರಿ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬನ್ರಿ ಹೋಗೋಣ. ಫ್ರೆಂಡ್ಸ್, ಈಗ ಬನ್ರಿ, ಈಗ ಹೊಂಟೀನಿ. ನೋಡ್ಬೋದು ಇಲ್ಲಿ ಸ್ಟೆಪ್ಸ್ ಅವ, ಇಲ್ಲಿ ಸ್ಟೆಪ್ಸ್ ಏರಿ ಹೋಗ್ಬೇಕು. ಬನ್ರಿ. ಎರಡುನೂರ ಐವತ್ತು ಮೆಟ್ಟಲು ಹೊಂದಿರುವ ನಮ್ಮ ಭಂಡಾರದ ಒಡೆಯ ಮೈಲಾಪುರ ಮಲ್ಲಯ್ಯನ ದೇವಸ್ಥಾನ ಬಂದೀವಿ, ದರ್ಶನ ಮಾಡಿಸ್ತೀನಂತ ಬನ್ರಿ.
ಬನ್ರಿ, ಈಗ ಇಲ್ಲಿಯ ವಿಶೇಷತೆ ಮತ್ತು ಇಲ್ಲಿಯ ಇತಿಹಾಸ ಮತ್ತು ಎಲ್ಲಿ ಬರುತ್ತೆ ಏನಿಲ್ಲ ಎಲ್ಲ ನಿಮಗೆಲ್ಲ ವಿವರವಾಗಿ ಹೇಳಿಕೊಡ್ತೀನಂತ ಬನ್ರಿ. ಯಾರಾದ್ರೂ ಹೊಸದಾಗಿ ಬಂದಿರಿ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಬನ್ರಿ ಹೋಗೋಣ ಅಂತ. ನಮಸ್ಕಾರ, ಬನ್ರಿ. ಈ ಈ ಊರು ಬಂದು ಮೈಲಾಪುರ ಅಂತೇಳಿ ನಮ್ಮ ಯಾದಗಿರಿಯಿಂದ ಬರೀ ಹದಿನೈದು ಕಿಲೋಮೀಟರ್ ದೂರ ಇದೆ.
ಇವು ಇವನು ತಗೋ ಸಾಕ್ರೆಡಿ ಮೆಟ್ಲುಗಳು ತಗೋ.
ಬನ್ರಿ, ನಾವು ನಾವು ಕೂಡ ಬಂದಿದ್ವಿ.
ಹಾಂ, ಎರಡು ನೂರ ಐವತ್ತು ಅಂತ ಹೆಂಗೆ ಹೇಳು.
ನಿಮಗೆ ಇಷ್ಟು ಇತಿಹಾಸ ಹೇಳಬೇಕಾದ್ರೆ ಇಲ್ಲಿಯ ವಿಶೇಷತೆ ನೋಡ್ರಿ. ಈ ಊರಿನಲ್ಲಿ ಮಂಚ ಬಳಸಂಗಿಲ್ಲ. ಮತ್ತು ಮಂಚ ಯಾಕೆ ಬಳಸಲ್ಲಪ್ಪ ಅಂದರೆ ಈ ಈ ಮ ಮೈಲಾರಲಿಂಗೇಶ್ವರನ ಏನಿದೆ ಆ ಅದು ಮುಂದ್ಗಡೆ ಗದ್ದುಗೆ ಅಂತೇಳಿ ಮಂಚ ಇದೆ. ಆ ಅದೇ ಕಾರಣದಿಂದ ಇಲ್ಲಿ ಮಂಚ ಬಳಸಂಗಿಲ್ಲ. ಮತ್ತು ಈ ಊರಿನಲ್ಲಿ ಕೋಳಿ ಕೂಗಂಗಿಲ್ಲ. ಯಾಕಪ್ಪ ಅಂದರೆ ಮೈಲಾರಲಿಂಗೇಶ್ವರನಿಗೆ ಕೋಳಿ ಕೂಗೋದಂದರೆ ಆಗಿ ಬರಲ್ಲ ಸೌಂಡು. ಮತ್ತು ಈ ಊರಿನಲ್ಲಿ ಕುಂಬಾರರು ಏನು ಮಡಿಕೆ ಮಾಡ್ತಾರಲ್ಲ, ನೀವು ನೋಡಿರ್ತೀರ ರೋಡ್ ಸೈಡ್ನಲ್ಲಿ ಮಡಿಕೆ ಮಾಡೋರು, ಆ ಮಡಿಕೆ ಮಾಡೋ ಸೌಂಡ್ ಕೂಡ ಆಗಿ ಬರಲ್ಲ ಅಂತೇಳಿ ಈ ಊರಿನಲ್ಲಿ ಮಡಿಕೆ ಮಾಡೋರು ಕೂಡ ಇಲ್ಲಿ ನಿಷೇಧ ಮಾಡಿದ್ದಾರೆ. ಮತ್ತು ಈ ಊರಿನಲ್ಲಿ ಕ ಕುದುರೆ ಸವಾರಿ ಕೂಡ ನಡೆಯಂಗಿಲ್ಲ. ಯಾಕಂದರೆ ಇದೇ ಒಂದು ದೊಡ್ಡ ಮೇನ್ ಅಂದರೆ ಯಾಕಪ್ಪ ಅಂದರೆ ಮೈಲಾರಲಿಂಗೇಶ್ವರನ ವಾಹನನೇ ಕುದುರೆ ಆಗಿದೆ. ನೀವು ನೋಡ್ಬೋದು, ಯಾವುದೇ ಜಾತ್ರೆ ಆದರೂ ಕೂಡ ಕುದುರೆನೇ ಹೊರಗಡೆ ತೊಗೊಂಬರ್ತಾರೆ. ಆ ಕುದುರೆ ಮೇಲೆ ಆ ಮೈಲಾರಲಿಂಗೇಶ್ವರ ಬರ್ತಾನಂತೇಳಿ ನಂಬ್ತಾರೆ ಜನ. ಅದೇ ರೀತಿ ಇಲ್ಲಿಯ ದೊಡ್ಡ ಜಾತ್ರೆ ಕೂಡ ನಡೀತದೆ ಸಂಕ್ರಾಂತಿ ಅಂದು. ಆ ವಿಡಿಯೋ ನಾವು ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ ಹೋಗಿ ನೋಡ್ಬೋದು. ಕೋಟ್ಯಾನುಗಟ್ಟಲೆ ಜನರು ಬರ್ತಾರೆ. ನಮ್ಮ ಕರ್ನಾಟಕ, ನಮ್ಮ ಯಾದಗಿರಿ ಅಷ್ಟೇ ಅಲ್ಲ, ಇಡೀ ಭಾರತದಿಂದ ಎಲ್ಲ ಮೂಲೆಗಳಿಂದ ಜನಗಳು ಬರ್ತಾರೆ. ಬನ್ರಿ, ಇನ್ನೂ ಇತಿಹಾಸ ಮೊದಲು ನೀವು ಇಲ್ಲಿಯ ದರ್ಶನ ಮಾಡಿಸ್ತೀನಿ ಅಂತ ದರ್ಶನ ಮಾಡ್ಕೊಳ್ರಿ ಫಸ್ಟು. ಆಮೇಲೆ ನಿಮಗೆ ಮತ್ತೆ ಮುಂದಿನ ಇತಿಹಾಸ ಮತ್ತು ಇನ್ನೂ ಏನೇನಿದೆ ಇಲ್ಲಿಯ ವಿಶೇಷತೆಗಳು ಏನಿದೆ ಎಲ್ಲ ಹೇಳ್ತೀನಂತ ಬನ್ರಿ.
ನಾವು ನಿಮಗೋಸ್ಕರ ನಾವು ಇಷ್ಟೆಲ್ಲ ಎಕ್ಸ್ಪ್ಲೋರ್ ಮಾಡ್ಬೇಕಂತೇಳಿ ನಾವು ಯಾರು ಇರ್ಲಾರ್ದ ಟೈಮ್ನಾಗ ಬಂದ್ವಿ ಮಧ್ಯಾಹ್ನ ಮೂರುವರೆಗೆ. ಯಾಕಪ್ಪ ಅಂದರೆ ಇಲ್ಲಿ ಭಾಳಷ್ಟು ಜನ ಇರ್ತಾರೆ, ನೀವು ನೋಡ್ಬೋದು, ನೀವು ಭಾಳಷ್ಟು ಅಬ್ಸರ್ವ್ ಮಾಡಿರ್ಬೋದು. ಇದು ಪ್ರಸಿದ್ಧವಾಗಿರುವ ಒಂದು Mailarlingeshwara ಮಲ್ಲೆ ಅಂತೇಳಿ ಇಡೀ ಕರ್ನಾಟಕ ಅಲ್ಲ, ನಮ್ಮ ಇಡೀ ವಿದೇಶಕ್ಕೆ ಗೊತ್ತದ. ಎಲ್ಲೆಲ್ಲಿ ಇಲ್ಲಿ ನಮ್ಮ ಕರ್ನಾಟಕ, ನಮ್ಮ ಯಾದಗಿರಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಜನರು ಮತ್ತು ಇಡೀ ಭಾರತ ಎಲ್ಲೆಲ್ಲಿಂದೋ ಬಂದಿರ್ತಾರೆ. ತಮಿಳ್ನಾಡು ಆಗಲಿ ಎಲ್ಲ ಸ್ಟೇಟ್ನಿಂದ ಇಲ್ಲಿ ದರ್ಶನಕ್ಕಾಗಿ ಬರ್ತಾರೆ. ಅವ್ರು ಎಂಥದೇ ಯಾವುದೇ ಕಷ್ಟ ಇದ್ದರೂ ಕೂಡ ಇಲ್ಲಿ ಪರಿಹಾರ ಆಗುವಂಥ ಒಂದು ಶಕ್ತಿ ಮತ್ತು ಒಂದು ಶಕ್ತಿ ಪೀಠವಾದ ಒಂದು Mailarlingeshwara ಇಲ್ಲಿ ಪ್ರಸಿದ್ಧವಾಗ್ಯಾನ. ಇಲ್ಲಿ ಬನ್ನಿರಿ, ನಾನು ತೋರಿಸ್ತೀನಂತ ಅವರ ದರ್ಶನ ಮಾಡಿಸ್ತೀನಿ. ನಿಮಗೆ ಈ ವಿಡಿಯೋ ಹಂಗೆ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ, ಒಂದು ಹತ್ತು ಜನಕ್ಕೆ ಶೇರ್ ಮಾಡಿರಿ, ಅವ್ರಿಗೆ ಕೂಡ ಈ ಇನ್ಫಾರ್ಮೇಷನ್ ಗೊತ್ತಾಗಿ ಇಲ್ಲಿ ಬಂದು ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಒಂದು ಸೈಡ್ ಇಷ್ಟು ಬೆನ್ನು ಕೊಟ್ಟು ಒಂದು ಸೈಡ್ ಕೈ ಕೊಟ್ಟು ಹೋಗ್ತೀವಿ.
ಹಾಂ
ಅಲ್ಲಿ ಸಂಧಿ ಕಾಣಿಸ್ತಲ್ಲ,
ಸಂಧ್ಯಾ ಅದಲ್ಲ ಅದನ್ನ ಗೊತ್ತರ.
ಹ್ಞೂ ಅಲ್ಲಿ ಹಗ್ಗ ಅದಲ್ಲ, ಹಗ್ಗ, ಆ ಹಗ್ಗ ಹಗ್ಗನಿಂದ ಏರ್ತಾರ ಅವ್ರು.
ಅದು ಹಗ್ಗ ಇಲ್ಲ, ಅಲ್ಲಿ ಸಂದೆಗ್ಲೇ ಸೇರೋದು.
ಹಾಂ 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 ಹಾಂ
ಆ ಹಗ್ಗಕ್ಕೆ ಡಬ್ಬಿ ಕಟ್ಟೋದು, ಡಬ್ಬಿ ಎಣ್ಣೆ ಡಬ್ಬಿ ಕಟ್ಟಿ ಮ್ಯಾಲ ಹೋದ್ಮೇಲೆ ಎಳ್ಕೋದು.
ಹಾಂ ಹಾಂ ನೀವು ಹಂಗೆ ಮ್ಯಾಲ ಬೇರೆ ದಾರಿ ಅದನ್ನ ಮ್ಯಾಲ.
ಹ್ಞೂ, ಆ ದಾರಿಲೇಸಿ ಬಂದು ಹೋಗಿ ಎಳ್ಕೋದು.
ಹಾಂ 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 ಇದು ಅಂದರೆ ಇದು ಬರೀ ಡಬ್ಬಿ ಕಟ್ಟೋದು ಅಷ್ಟೇ, ಎಣ್ಣೆ ಡಬ್ಬಿ ಕಟ್ಟೋದು.
ಹಾಂ, ಡಬ್ಬಿ ಕಟ್ಟಿ ಎಳ್ಕೋದು.
ಇದು ಯಾವ್ದು? ಇದು ನಮ್ಮ ಇದೇನಣ್ಣ ಕುದುರೆ?
ಮಲ್ಲಯ್ಯನ ಮಲ್ಲಯ್ಯನ ಕುದುರೆ
ಕುದುರೆ ಯಾವಲ್ಲ? ಮಲ್ಲಯ್ಯನ ಕುದುರೆ ಏನೋ. ಫ್ರೆಂಡ್ಸ್, ಇಲ್ಲಿ ಒಂದು ಮಲ್ಲಯ್ಯನ ಕುದುರೆ ಅಂತೇಳಿ ಇಲ್ಲೇ ಪ್ರತಿಷ್ಠಾಪನೆ ಮಾಡ್ರಿ. ಇಲ್ಲಿ ಕುದುರೆ ಅವ ಇಲ್ಲಿ ಬನ್ರಿ, ಅದ್ರ ದರ್ಶನ ಮಾಡಿಸ್ನಂತ. ಇಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ಏನಾದರೂ ಬೇಡ್ಕೊಂಡಿದ್ರೆ ಮತ್ತು ಅದ್ರದ್ದೊಂದು ಇಲ್ಲಿ ದೀಪ ಹಚ್ತಾರ ಮೇಲ್ಗಡೆ, ಅದು ಪೂರ ತೋರಿಸ್ತೀನಿ. ಆ ದೀಪದ ಹಿಸ್ಟ್ರಿ ಹೇಳ್ತೀನಿ ಅಂತ ಬನ್ರಿ ಏನದ ಅಂತೇಳಿ.
ಅದೇ.
ಫ್ರೆಂಡ್ಸ್, ಈಗ ತಾನೇ ಹೇಳಿದ್ವಲ್ಲ ದೀಪ ಹಚ್ಚೋದು ಅಂತೇಳಿ, ಇದರ ಇಷ್ಟು ಇತಿಹಾಸ ಇಷ್ಟೇ. ನೀವು ಏನೇ ಕಷ್ಟ ಇದ್ದರೂ ಎಲ್ಲ ಕಷ್ಟ ಪರಿಹಾರ ಅಂತೇಳಿ ಬೇಡ್ಕೊಂಡು ಹೋಗಿರ್ತೀರಲ್ಲ, ಆ ಎಲ್ಲ ಕಷ್ಟ ಪರಿಹಾರ ಆದಮೇಲೆ ಮತ್ತು ನಿಮ್ದು ಏನೇ ಇರಲಿ, ಸಂತಾನ ಭಾಗ್ಯ ಮತ್ತು ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಎಲ್ಲ ಸಮಸ್ಯೆಗಳು ಏನೇ ಬೇಡ್ಕೊಂಡಿದ್ರು ಅವೆಲ್ಲ ಪರಿಹಾರ ಆದಮೇಲೆ ಒಬ್ರೊಬ್ರು ಏನು ಬೇಡ್ಕೊಂಡಿರ್ತಾರೆ ಅಂದರೆ ನಾವು ಅಲ್ಲಿ ಮೇಲ್ಗಡೆ ಹೋಗಿ ದೀಪ ಹಚ್ತೀವಿ ಅಂತೇಳಿ ಬೇಡ್ಕೊಂಡಿರ್ತಾರೆ.
ಹಾಂ, ಎಲ್ಲಿ ಎಲ್ಲಿ ಬೇಡ ಸ್ವಲ್ಪ
ಅಂಥ ಸಂದರ್ಭದಲ್ಲಿ ಇವ್ರು ಏನು ಮಾಡ್ತಾರೆ ಅಂದರೆ ಇಲ್ಲಿ ಹಗ್ಗಕ್ಕೆ ಕಟ್ಟಿ ಎಣ್ಣೆ ಡಬ್ಬಿ
ಅಲ್ಲಿ ಕಾಣಿಸ್ತು ನೋಡಿ, ಬಸವಣ್ಣ ಇದಲ್ಲ
ಹ್ಞೂ
ಕಟ್ಟಿ ಮೇಲ್ಗಡೆ ಎಳೆದು ಒಬ್ಬರು ಮೇಲ್ಗಡೆ ಬೇರೆ ದಾರಿಯಿಂದ ಮೇಲ್ಗಡೆ ಬಂದು ಅಲ್ಲಿ ದೀಪ ಹಚ್ತಾರ.
ಅಲ್ಲಿ.
ಇಡೀ ನಮ್ಮ ಮೈಲಾಪುರ್ನಲ್ಲಿ ಎಲ್ಲ ಕಾಣ್ತದ ಆ ದೀಪ. ಅದು ಇಲ್ಲಿ ಒಂದು ದೊಡ್ಡ ಅದೊಂದು ವಿಶೇಷತೆ ಆಗಿದೆ.
ಈಗ ನೋಡ್ರಿ ದೀಪ ಎಲ್ಲಿ ಹಚ್ತಾರ ಅಂತೇಳಿ ಅದ್ರ ಸ್ಥಳ ತೋರಿಸ್ತೀನಂತ
ಫಸ್ಟ್ ಬನ್ರಿ ಬನ್ರಿ ಮೇಲ್ಗಡೆ ಇಲ್ಲಿಂದ ಕಾಣ್ತದಂತ ನೋಡಿ ಬನ್ರಿ. ಇಲ್ಲಿ ಇಲ್ಲಿ ನೋಡ್ಬೋದು ನೀವು ಈಗ ಇಲ್ಲಿ ಇದೇನು ಮೇಲ್ಗಡೆ ಕಾಣ್ತಾ ಇದೆ ಅಲ್ಲ, ಅಲ್ಲಿ ಗೋಪುರ ಟೈಪು, ಅಲ್ಲೇ ದೀಪ ಹಚ್ತಾರ. ಎಣ್ಣೆ ಡಬ್ಬಿ ಎಳೆದು ಅಲ್ಲಿಂದ ದೀಪ ಹಚ್ತಾರ. ಮತ್ತೆ ಬನ್ರಿ ಇನ್ನ ನೋಡೋಣ ಅಂತ. ಇದೇ ಇದೇ ಒಂದು ವಿಶೇಷತೆ ಆಗಿದೆ. ನೀವೇನಾದರೂ ದೀಪ ಹಚ್ಚೋದಿತ್ತಪ್ಪ ಅಂದರೆ ಇಲ್ಲಿ ಬಂದು ನೀವು ಬೇಡ್ಕೊಂಡು ಅವ್ರಿಗೆ ಹೇಳಿದ್ರೆ ಆಯಿತು, ಅವ್ರು ಎಣ್ಣೆ ಡಬ್ಬಿ ಕೊಟ್ಟರೆ ಆಯಿತು, ಅವ್ರು ಹೋಗಿ ಹಚ್ತಾರೆ.
ನೋಡ್ಬೋದು ಇಲ್ಲಿ ನಿಮ್ಮ ಹರಕೆಗಳು ತೀರ್ಸೋಕ್ಕೋಸ್ಕರ ಇಲ್ಲಿ ಕಾಯಿ ಕೂಡ ಕಟ್ಟಿ ಕಟ್ಟ್ಯಾರ. ಇಲ್ಲಿ ಕಾಯಿ ಬೇಡ್ಕೊಂಡು ಕಾಯಿ ಕಟ್ಟ್ಯಾರ. ಆದ ತಕ್ಷಣ ಕಾಯಿ ಬಿಚ್ಚಿ ಇಲ್ಲಿ ಮತ್ತು ಅವ್ರದ್ದು ಏನಾದ್ರು ಸೇವೆ ಮಾಡ್ತಾರೆ. ಇಲ್ಲಿ ಅವ್ರು ಏನು ಬೇಡ್ಕೊಂಡಿರ್ತಾರೆ ಅದು ನೀವು ಕೂಡ ಏನಾದರೂ ಮನಸ್ಸಿನಲ್ಲಿದ್ದರೆ ಇಲ್ಲಿ ಬಂದು ಬೇಡ್ಕೊಂಡು ಕಾಯಿ ಕಟ್ಟಿ ನಿಮ್ಮ ಹರಕೆ ತೀರಿಸ್ಬೋದು. ಇಲ್ಲಿ ಬೇರೆ ಟೈಮ್ನಾಗೆಲ್ಲ ಹಿಂಗೆಲ್ಲ ಲೈನ್ ಹಚ್ಚಿ ಬರ್ಬೇಕು. ಇಲ್ಲಿ ನೋಡ್ಬೋದು, ಇದೆಲ್ಲ ಲೈನ್ ಇದು. ಈಗ ಯಾರಿಲ್ಲ, ಈಗ ನಾವು ಯಾರಿಲ್ಲ ಟೈಮ್ದಾಗ ನಿಮಗೆ ತೋರಿಸ್ಬೇಕಂತೇಳಿ ಬಂದಿದ್ದು ಅದು ಟೈಮು. ಇಲ್ಲಿ ನೋಡ್ಬೋದು ಹಿಂಗೆ ಹೋಗೋದದ. ಬನ್ನಿರಿ ಹೋಗಮಂತ. ಇಲ್ಲಿ ಹೋಗಿನ ಮೊದ್ಲಿಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಬಸವಣ್ಣ ಇಲ್ಲೇ ಎದುರಿಗೆ ಇದೆ ನಂದಿ. ಹಿಂಗೆ ಸ್ಟ್ರೇಟ್ ಹಿಂಗೆ ಒಳಗಡೆಯಿಂದ ಹೋಗ್ಬೇಕು. ಬನ್ನಿರಿ ಹೋಗೋಣ. ಹಾಂ ಅಣ್ಣ,
ಬಂದವರಲ್ಲಿ ಮೇಲೆ.
ಒಳಗಡೆ ವಿಡಿಯೋ ಮಾಡ್ಬೇಡ ಅಂದ್ರೆ ಎದಕ್ಕೆ ಗೊತ್ತಿಲ್ಲ, ಯಾವಾಗಲೂ ಅವರೇ ಮಾಡಿ ಹಾಕ್ತಾರೆ. ಆದರೂ ನಾವು ಸ್ವಲ್ಪ ಕ್ಲಿಪ್ ತೊಗೊಂಡಿವಿ, ಅದು ಹಾಕ್ತೀನಂತ. ಇಲ್ಲಿ ಇನ್ನೂ ಗುಡಿಗಳು ಬನ್ರಿ, ದರ್ಶನ ಮಾಡಿಸ್ತೀನಿ.
ಈಗ ಬನ್ರಿ, ನಾವು ಹೋಗ್ತಾ ಇರುವಂಥ ಈ ದೇವಸ್ಥಾನ ಚಿಕ್ಕ ಒಳಗಡೆ ಗುಹೆ ಒಳಗಡೆ ಯಾರಪ್ಪ ಅಂದರೆ ಮೈಲಾರಲಿಂಗೇಶ್ವರನ ಧರ್ಮಪತ್ನಿ ಗಂಗೆ ಮಾಳಮ್ಮ ಅಂತೇಳಿ ಪ್ರಸಿದ್ಧವಾಗಿರುವ ಅವರ ಹೆಂಡತಿ ಅಂತೇಳಿ ನಾವು ಕರಿತೀವಿ. ಅವರು ಧರ್ಮಪತ್ನಿ ಅಂತೇಳಿ ಹಾಕಿದ್ದಾರೆ. ನೋಡ್ಬೋದು ನೀವು, ಇದು ಗಂಗೆ ಮಾಳಮ್ಮ ತಾಯಿ, ದರ್ಶನ ಮಾಡ್ಕೋರಿ.
ಈಗ ನಾ ಏನು ದರ್ಶನ ಮಾಡಿಸಿದೆ ಮ ಮಲ್ಲಯ್ಯನ ತಾಯಿ, ನಮ್ಮ ಮಲ್ಲ ಮೈಲಾಪುರ ಮಲ್ಲಯ್ಯನ ತಾಯಿ ಗಂಗೆ ಮಾಳಮ್ಮನ ದರ್ಶನ ಮಾಡಿಸಿನಿ. ಬನ್ರಿ ಇಲ್ಲಿ ಇನ್ನೂ ಏನೇನು ಗುಡಿ ಯಾವ ತೋರಿಸ್ತೀನಿ. ಈಗ ನೋಡಿದ್ರಲ್ಲ, ನಾವು ಆ ಕಡೆಯಿಂದ ಹೋಗಿದ್ವಿ. ಈಗ ಹಿಂಗೆ ದರ್ಶನ ಮಾಡ್ಕೊಂಡು ಎಲ್ಲ ದರ್ಶನ ಮಾಡ್ಕೊಂಡು ಹಿಂಗೆ ಬಂದ್ವಿ. ಈಗ ಬನ್ರಿ, ಏನೇನು ನಾವು ತೋರಿಸ್ತೀವಂತ. ಹಂಗೆ ಇರ್ರಿ, ಹಂಗೆ ಟ್ಯೂ ಸ್ಟೇ ಟ್ಯೂನ್ ಇರ್ರಿ.
ಸಮಯ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ. ನೀವು ಇಲ್ಲಿ ಹಿಂಗೆ ಗಮನಿಸಿದ್ರಿ ಬೋರ್ಡ್ನ, ಕನ್ನಡದಾಗ ಕೂಡ ಹಾಕ್ಯಾರ, ತೆಲುಗುದಾಗ ಕೂಡ ಹಾಕ್ಯಾರ, ಹಿಂದಿದಾಗ ಕೂಡ ಹಾಕ್ಯಾರ.
ನೀವು ನೋಡಿರಲ್ಲ, ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಒಂಬತ್ತರ ತನಕ ಇಲ್ಲಿ ಅನ್ನ ಪ್ರಸಾದ ಇರ್ತದೆ. ಯಾವಾಗಾದ್ರೂ ಬನ್ನಿ, ನೀವು ದರ್ಶನ ಮಾಡ್ಕೊಂಡು ಅನ್ನ ಪ್ರಸಾದ ಸ್ವೀಕರಿಸಿ ನಿಮ್ದೇನೇ ಬೇಡಿಕೆ ಇದ್ದರೂ ಬೇಡ್ಕೊಂಡು ನೀವು ಹೋಗ್ಬೋದು. ಎಲ್ಲ ಮುಗಿದ ತಕ್ಷಣ ನಿಮ್ಮ ಕಾರ್ಯಗಳು ಮಾಡ್ಬೋದು ಇಲ್ಲಿ.
ಕನ್ನಡದಾಗ ಕೂಡ ಹಾಕ್ಯಾರ, ತೆಲುಗುದಾಗ ಕೂಡ ಹಾಕ್ಯಾರ, ಹಿಂದಿದಾಗ ಕೂಡ ಹಾಕ್ಯಾರ.
ಯಾವ ಥರ ಕೇಳಂದ್ರ?
ಈಗ ಆಯ್ತು, ಈಗ ಎಲ್ಲ ದರ್ಶನ ಮಾಡಿಸಿನಿ. ಇಲ್ಲಿ ಎಲ್ಲ ಇತಿಹಾಸ ಕೂಡ ತಿಳ್ಕೊಂಡಿರಿ. ನೋಡ್ಬೋದು, ನಾವು ಅವಾಗ ಬಂದಾಗ ಯಾರು ಇದ್ದಿದ್ದಿಲ್ಲ, ಈಗ ಎಷ್ಟು ಜನ ಬಂದಾರ. ಈಗ ಭಕ್ತರು ಬಂದು ದರ್ಶನ ಮಾಡ್ಕೊಂಡು ಹೊಂಟಾರ. ನೀವು ಕೂಡ ಬಂದು ದರ್ಶನ ಮಾಡ್ಕೊರಿ ಒಂದ್ಸತಿ. ಎಲ್ಲ ಲೊಕೇಶನ್ ಎಲ್ಲ ಹೇಳಿರ್ತೀವಿ, ಡಿಸ್ಕ್ರಿಪ್ಷನ್ದಾಗ ಕೂಡ ಹಾಕಿರ್ತೀನಿ. ಬಂದು ನೀವು ಇಲ್ಲಿ ಒಂದ್ಸತಿ ಬಂದು ಹೋಗ್ಬೋದು ಇಲ್ಲಿ. ಆಯ್ತು, ಈಗ ಹಂಗೆ ಈ ವ್ಲಾಗ್ ಮುಗ್ಸಮಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಫ್ರೆಂಡ್ಸ್, ಈಗ ಮೊದಲು ನಿಮಗೆ ಇಲ್ಲಿ ಫಸ್ಟ್ ಕೆರೆ ತೋರಿಸ್ತೀನಂತ ಬನ್ನಿರಿ. ಹೊನ್ನ ಕೆರೆ ಅಂತೇಳಿ ಪ್ರಸಿದ್ಧ ಆಗ್ಯದ ಇಲ್ಲಿ ಮೈಲಾಪುರ್ನಲ್ಲಿ. ಎಷ್ಟೋ ಜನಗ ಇದು ಒಂದು ದಾರಿ ದೀಪ ಆಗಿದೆ. ಯಾಕಪ್ಪ ಅಂದ್ರೆ ಇಲ್ಲೆಲ್ಲ ರೈತರಿಗಾಗಲಿ ಮತ್ತು ಗುಡಿಗೆ ಬಂದವರಿಗಾಗಲಿ ಏನೇ ಇದ್ರೂ ಇಲ್ಲಿ ಸ್ನಾನ ಮಾಡ್ಬೋದು. ಎಲ್ಲ ಇಲ್ಲಿ ಅವಶ್ಯ ಎಲ್ಲ ಕ್ಲೀನಾಗಿರ್ತದೆ. ಇಲ್ಲಿ ನೋಡ್ಬೋದು ನೀವು. ಹಾಗೆ ನೀವು ಇಲ್ಲಿ ನೋಡ್ಬೋದು, ನಾವು ಈಗ ಸನ್ಸೆಟ್ ಅದಿಲ್ಲಿ. ಮತ್ತು ಇಲ್ಲಿ ಹಂಗೆ ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತದೆ ಇಲ್ಲಿ, ಪ್ರತಿ ವರ್ಷ ಆಗ್ತದೆ.
ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗೆ ನಮ್ಮ ಸುಜನ್ ವ್ಲಾಗ್ಸ್ ಅಂತೇಳಿ ಒಂದು ಇನ್ಸ್ಟಾ ಪೇಜ್ ಕೂಡ ಇದೆ, ಅಲ್ಲಿ ಫಾಲೋ ಮಾಡಿರಿ. ಇದು ವಿಡಿಯೋ ಒಂದು ಹತ್ತು ಜನಕ್ಕೆ ಶೇರ್ ಮಾಡಿರಿ. ಧನ್ಯವಾದಗಳು. ಯಾರಾದರೂ ಹೊಸದು ಬಂದಿದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಕನ್ನಡಿಗರನ್ನು ಬೆಳೆಸ್ರಿ ಅಂತ ಹೇಳ್ತಾ ಶಿವ್ ಟಾಟಾ, ಬಾಯ್ ಬಾಯ್.